Welcome to my channel. Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಚಾರು ರಾಮಾಚಾರಿ ನೋಡಿ ಸ್ಮೈಲ್ ಕೊಡ್ತಿದ್ರೆ, ಇಲ್ಲಿ ರಾಮಾಚಾರಿ ಕೂಡ ಚಾರು ನೋಡಿ ಸ್ಮೈಲ್ ಕೊಡ್ತಿರ್ತಾರೆ. ಇದನ್ನೆಲ್ಲ ಜಿಕೆ ನೋಡಿ ಜಿಕೆಗಂತೂ ಫುಲ್ ತಲೆ ಕೆಟ್ಟೋಗುತ್ತೆ. ಹಾಗೆ ಅಲ್ಲಿದ್ದ ಬಾಟಲ್ ನ ತಗೊಂಡು ಕುಡ್ಕೊಂಡು ಆಚೆ ಹೊರಟೋಗ್ತಾರೆ. ಇಲ್ಲಿ ಮಾನ್ಯತಾ ಜಿಕೆ ಜಿಕೆ ಅಂತ ಇದ್ರು ಇಲ್ಲಿ ಜಿಕೆ ಹೊರಟೋಗ್ತಾರೆ. ವರುಣ್ ಏನಾಯ್ತು ಅವನ್ಗೆ ನೋಡು ಅಂತ ಇಲ್ಲಿ ನವದೀಪ್ ವರುಣ್ನ ಕಳಿಸ್ತಾರೆ ಜಿಕೆ ಜೊತೆ. ಏ ಜಿಕೆ, ಏನಾಯ್ತು, ಯಾಕೋ ಈ ತರ ಒಂದೇ ಸಮ ಕುಡಿತಾ ಇದ್ಯಾ ಅಂತ ಇಲ್ಲಿ ವರುಣ್ ಜಿಕೆನ ಕೇಳ್ತಾರೆ. ವರುಣ್ ಅಂತ ಹೇಳಿ ಇಲ್ಲ ಇಲ್ಲ ವರುಣ್ ಸರ್ ಒಂದ್ ನಿಮಿಷ ಇರಿ, ಸೈಡ್ಸ್ ತಗೋತೀನಿ ಅಂತ ಅಲ್ಲೇ ಇದ್ದ ಗಿಡದಲ್ಲಿ ಎಲೆನ ತಿನ್ನಕ್ ಶುರು ಮಾಡ್ತಾರೆ ಜಿಕೆ. ವರುಣ್ ಸರ್, ನಾನು ಈ ಮನೆ ಅನ್ನ ತಿಂದಿದ್ದೀನಿ, ಜೊತೆಗೆ ಈ ಮನೆಯಲ್ಲಿರೋ ಎಣ್ಣೆನು ಕೂಡ ಕುಡ್ತಿದ್ದೀನಿ, ಆದ್ರೆ ಕಣ್ಮುಂದೆ ಇರೋ ಸತ್ಯನ ಹೇಳಕ್ ಆಗ್ತಿಲ್ಲ ಅಂತ ಹೇಳಿ ಕೊರಗ್ತಾ ಇದ್ದೀನಿ ಅಂತ ಜಿಕೆ ಹೇಳ್ತಾರೆ. ಆಗ್ಲಿಲ್ಲ ಅಂದ್ರೆ ಹೇಳ್ಬಿಡು, ಮನ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ, ಯಾರತ್ರ ಹೇಳ್ಬೇಕು ಅವ್ರ ಹತ್ರನೇ ಓಪನ್ ಆಗಿ ಹೇಳ್ಬಿಡು ಅಂತ ವರುಣ್ ಹೇಳ್ತಾರೆ. ಅಲ್ವಾ, ಕರೆಕ್ಟ್, ಯಾರತ್ರ ಹೇಳ್ಬೇಕು ಅವ್ರ ಹತ್ರ ಹೋಗಿ ಹೇಳ್ತೀನಿ, ಇವಾಗ್ಲೇ ಹೇಳ್ತೀನಿ ಅಂತ ಹೇಳಿ ಕೈಯಲ್ಲಿರೋ ಬಾಟಲ್ ನ ವರುಣ್ ಕೈಗೆ ಕೊಟ್ಟು ನೀವು ಕುಡ್ದು ಖಾಲಿ ಮಾಡ್ಬಿಡ್ಬೇಡಿ ಅಂತ ಜಿಕೆ ಹೇಳ್ತಾರೆ. ಹಾಗೆ ಇಲ್ಲಿ ಜಿಕೆ ಬಾಗ್ಲತ್ರ ಅಂದ್ರೆ ಮೇನ್ ಡೋರ್ ಹತ್ರ ನಿಂತ್ಕೊಂಡು ನವದೀಪ್ಗೆ ಸನ್ನೆ ಮಾಡ್ತಿರ್ತಾರೆ. ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ಜಿಕೆ ನವದೀಪ್ಗೆ ಸನ್ನೆ ಮಾಡ್ತಿದ್ರೆ ಈ ಕಡೆ ನವದೀಪ್ ಜಿಕೆ ನೋಡಿ ಹೊರಗಡೆ ಹೋಗ್ತಾರೆ. ಕ್ಯಾ ಹೇ ಅಂತ ಇಲ್ಲಿ ನವದೀಪ್ ಜಿಕೆನ ಕೇಳ್ತಾರೆ. ಅವಾಗಿಂದ ಹೇಳ್ತಾನೆ ಇದೀನಿ, ಮತ್ತೆ ಮತ್ತೆ ಕ್ಯಾ ಹೇ ಕ್ಯಾ ಹೇ ಅಂತ ಹೇಳ್ತಾನೆ ಇದೀರಲ್ಲ ಸಕ್ಸೇನಾಜಿ, ದಯವಿಟ್ಟು ನನ್ ಮಾತಿನ ಗಮನ ಕೊಟ್ಟು ಕೇಳಿ. ಇಲ್ಲಿ ಸೆಂಟ್ರಲ್ಲಿ ಲೈಟ್ ಕಂಬ ತರ ಉದ್ದಕ್ಕೆ ನಿಂತಿದ್ದೀರಲ್ಲ, ಅವನು ಕಿಟ್ಟಿ ಅಲ್ಲ ಅಂತ ಜಿಕೆ ಹೇಳ್ತಿರ್ತಾರೆ. ಮತ್ತೆ ಅವನು ಯಾರು ಅಂತ ಇಲ್ಲಿ ನವದೀಪ್ ಕೇಳ್ತಾರೆ. ಮತ್ಯಾರ, ಅಯ್ಯೋ ನನ್ ಮಗ್ನೆ, ಕಿಟ್ಟಿ ಯಾವತ್ತು ಅಂತ್ಯಾಗಿ ಬೂದಿ ಆಗೋದ, ಅವನು ರಾಮಾಚಾರಿ ಅಲ್ಲಿ ನೋಡಿ ಅಲ್ಲಿ ಕೂತವಳಲ್ಲ ಅಂದ್ರೆ ಅಲ್ಲಿ ಕೂತಿರೋ ಗಂಡ ಹೆಂಡತಿ ನಿಮ್ ಎಲ್ಲಾರ್ನು ಸೇರ್ಕೊಂಡು ಯಾಮಾರಿಸ್ತಿದಾರೆ, ನನ್ ಮೇಲೆ ನಂಬಿಕೆ ಇಡಿ. ಇದನ್ನ ಆ ಯಮ್ಮ ಮಾನ್ಯ ತಮ್ಮಂಗೆ ಹೇಳಿದ್ರೆ ನನ್ ಮಾತಿನ ಅರ್ಥನೇ ಮಾಡ್ಕೋತಿಲ್ಲ, ದಯವಿಟ್ಟು ನೀವಾದ್ರೂ ನನ್ ಮಾತನ್ನ ಅರ್ಥ ಮಾಡ್ಕೊಳ್ಳಿ, ಯಾಕೆಂದ್ರೆ ನಾನ್ ಹೇಳ್ತಿರೋದು ಸತ್ಯ. ನೋಡಿ ನೋಡಿ ಈ ಬಾಡಿ ಗಾರ್ಡ್ ಪ್ಲಾನ್ ಇದೆಯಲ್ಲ, ಇದೆಲ್ಲ ಬರೀ ಸ್ಕೆಚ್ ಅಂತ ಇಲ್ಲಿ ಜಿಕೆ ಹೇಳ್ತಿರೆ. ನವದೀಪ್ಗೆ ಅಲ್ಲಿ ನಿಂತಿರೋ ರಾಮಾಚಾರಿ ಮೇಲೆ ಡೌಟು ಶುರು ಆಗುತ್ತೆ. ನಿಮ್ಮನ್ನೆಲ್ಲ ಯಾಮಾರ್ಸಕ್ಕೆ ಅವರಿಬ್ರು ಆಡ್ತಿರೋ ನಾಟಕ ಅದು, ಇವನು ಕಿಟ್ಟಿ ಅಲ್ಲ, ಇವನು ರಾಮಾಚಾರಿ ಚಾರು ಗಂಡಾನೆ. ನೋಡ್ತಾ ಇರಿ ಸಕ್ಸೇನಾಜಿ, ಇವರಿಬ್ರು ಸೇರ್ಕೊಂಡು ನಿಮ್ಮ ಗಂಗೆ ಚಿಪ್ಪನ್ನ ಇಡ್ತಾರೆ ಅಂತ ಜಿಕೆ ಹೇಳ್ತೀರೆ. ಇಲ್ಲಿ ನವದೀಪ್ ಕಂತೂ ರಾಮಾಚಾರಿ ನೋಡಿ ಕೋಪ ಬರುತ್ತೆ. ಹಾಗೆ ಕೋಪ ಮಾಡ್ಕೊಂಡು ಒಳಗಡೆ ಬರ್ತಾರೆ ಇಲ್ಲಿ ನವದೀಪ್. ಏ ರಾಮಾಚಾರಿ ಅಂತ ನವದೀಪ್ ಹೇಳ್ತಿದೆ. ಇಲ್ಲಿ ಮನೆಯವರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಆ ಕಡೆ ಜಿಕೆ ಬಾಟಲ್ ಅಲ್ಲಿ ಕುಡಿಯಕ್ ಹೋಗ್ತಾರೆ. ಬಾಟಲ್ ಅಲ್ಲಿ ಏನು ಇರಲ್ಲ. ಏನ್ರೋ ಇದು, ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದೀರಲ್ಲ, ನನ್ಕಿಂತ ನೀವು ದೊಡ್ಡ ಕುಡ್ಕ ಅಂತ ಹೇಳಿ ಜಿಕೆ ಬಾಗ್ಲ ಹತ್ರ ನಿಂತ್ಕೊಂಡು ಸಿಗಾಕೊಂಡ ಕಳ್ಳ ಸಿಗಾಕೊಂಡ ಅಂತ ಹೇಳ್ತಾರೆ. ಸತ್ತೋಗಿರೋದು ಕಿಟ್ಟಿ, ನಮ್ ಮುಂದೆ ಬಂದು ನಾಟಕ ಆಡ್ತೀಯಾ ರಾಮಾಚಾರಿ ನವದೀಪ್ ಕೇಳ್ತಾರೆ. ಹೇಳ್ತಿದ್ದೀರಾ ಅಂತ ಮಾನ್ಯತಾ ಹೇಳ್ತಾರೆ. ನಂಗೇನು ಅರ್ಥ ಆಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನನ್ಗೂ ಕೂಡ ಏನು ಅರ್ಥ ಆಗ್ತಿಲ್ಲ ಅಂತ ಈ ಕಡೆ ವಿವೇಕ್ ಕೂಡ ಹೇಳ್ತಾರೆ. ಆದ್ರೆ ನಂಗೆಲ್ಲ ಅರ್ಥ ಆಗ್ತಿದೆ, ಅದಕ್ಕೆ ಅಲ್ವಾ ಮಾತಾಡ್ತಿರೋದು. ಈ ರಾಮಾಚಾರಿನ ಪ್ರಶ್ನೆ ಮಾಡ್ತೀರಿ. ಜಿಕೆಗಂತೂ ಖುಷಿಯಾಗಿ ಹಾಗೆ ಒಳಗಡೆ ಬರ್ತಾರೆ. ಎಸ್ ಎಸ್, ಇವಾಗ್ಲಾದ್ರೂ ಗೊತ್ತಾಯ್ತಾ ನನ್ ಏನು ಅಂತ, ನನ್ ಲೆವೆಲ್ ಏನು ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ ಅಂತ ಜಿಕೆ ಹೇಳ್ತಾರೆ. ಸರ್ ನಾನು ರಾಮಾಚಾರಿ ಅಲ್ಲ ಸರ್, ನಾನು ಕಿಟ್ಟಿ ಅಂತ ರಾಮಾಚಾರಿ ಹೇಳ್ತಾರೆ. ನೋಡಿ ನೋಡಿ ಮತ್ತೆ ಹಂಗೆ ಮಾತಾಡ್ತಿದ್ದಾರೆ ಅಂತ ಇಲ್ಲಿ ಜಿಕೆ ಹೇಳ್ತಾರೆ. ಹೌದು ಮಾತಾಡ್ಲೇಬಾರ್ದು ಅಂತ ಹೇಳಿ ನವದೀಪ್ ಜಿಕೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಅಶೋ ನನ್ ಮಗು, ರಾಮಾಚಾರಿ ಸತ್ಯ ಹೇಳಿದ್ರೆ ನಂಗೆ ಹೊಡಿತೀರಾ ಅಂತ ಜಿಕೆ ಹೇಳ್ತಾರೆ. ಅವನ್ನ ನನ್ ಕಣ್ ಮುಂದೆನೆ ನನ್ ಕೈಯಾರೆ ನಾವೇ ಅಂತ್ಯ ಮಾಡಿದೀವಿ, ಅದ್ರ ಆಗಿಲ್ಲ ಅಂದ್ರೆ ನಮ್ ತಾಕತ್ ಹಾಗೂ ಬುದ್ಧಿವಂತಿಕೆ ಸವಾಲ್ ಮಾಡ್ತಿದ್ಯಾ ನೀನು ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಅದು ಅದು ಅಂತ ಜಿಕೆ ಹೇಳ್ತಾರೆ. ಅದು ನಾನೇ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಕೂಡ ಜಿಕೆಗೆ ಹೊಡಿತಾರೆ. ಅದೋಕೆ ಈ ಪಂಚ್ ಯಾಕೆ ಅಂತ ಜಿಕೆ ರಾಮಾಚಾರಿನ ಕೇಳ್ತಾರೆ. ಇನ್ನೇನ್ ಮತ್ತೆ ಯಾವನಯ್ಯ ರಾಮಾಚಾರಿ, ಅವಾಗಿಂದ ನೋಡ್ತಾ ಇದೀನಿ ರಾಮಾಚಾರಿ ರಾಮಾಚಾರಿ ಅಂತೆ, ಹಾಗಿದ್ರೆ ನಿಂಗೆ ಈ ತರ ಹೊಡಿತಿದ್ನ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ, ಹಾ ಹಾ ಸರಿ ಸರಿ ಗೊತ್ತಾಯ್ತು ಗೊತ್ತಾಯ್ತು ಅಂತ ಜಿಕೆ ಹೇಳ್ತಾರೆ. ನೋಡಿ ಎಲ್ಲಾರು ಕೇಳಿಸ್ಕೊಳ್ಳಿ, ರಾಮಾಚಾರಿ ನಮ್ಮ ಅಣ್ಣನೇ ಆಗಿರ್ಬೋದು, ಆದ್ರೆ ಅವ್ನ್ ಹೇಳ್ಕೊಂಡ್ರು ನಂಗೆ ಆಗ್ತಿರ್ಲಿಲ್ಲ. ಒಂದ್ ವೇಳೆ ನಾನ್ ರಾಮಾಚಾರಿ ವೇಷ ಹಾಕೊಂಡು ಬದುಕ್ಬೇಕು ಅಂತ ಏನಾದ್ರು ಸಂದರ್ಭ ಬಂದ್ರೆ ಈ ಫ್ಯಾನ್ ಇದೆಯಲ್ಲ ಅದಕ್ಕೆ ಏನಾದ್ರೂ ಹಾಕೊಂಡು ಅಂತ್ಯ ಮಾಡ್ಕೊಬಿಟ್ಟಿದ್ರೆ ಆತರ ಅಂತೂ ನಾನ್ ಬದುಕ್ತಾ ಇರ್ಲಿಲ್ಲ. ನಾನು ಕಿಟ್ಟಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಜಿಕೆಗೆ ಕಣ್ಣೋಡಿತಾರೆ. ಜಿಕೆಗಂತೂ ಫುಲ್ ಕನ್ಫ್ಯೂಸ್ ಶುರು ಆಗುತ್ತೆ. ಆ ಕಡೆ ಮುರಾರಿ ಹಾಗೂ ರುಕ್ಕು ಮಾತಾಡ್ತಿರ್ತಾರೆ. ಅದಕ್ಕೆ ಮೆಣಸಿನ್ಕಾಯಿ ತುಂಬಾ ಖಾರವಾಗಿರುತ್ತೆ, ನಿನ್ನ ನೋಡಿದ್ರೆ ನಂಗೆ ಪಾಪ ಅನಿಸ್ತಿದೆ, ಅದಕ್ಕೆ ಪಾಪ ಅನ್ನೋದ್ ಬಿಟ್ಟು ನನ್ನಿಂದ ನಿಂಗೆ ಏನು ಸಹಾಯ ಮಾಡಕ್ಕಾಗ್ತಿಲ್ಲ, ತಗೋ ತಿನ್ನು ಅಂತ ಮುರಾರಿ ಮೆಣಸಿನ್ಕಾಯಿ ಇರೋ ಪ್ಲೇಟ್ನ ರುಕ್ಕುಗೆ ಕೊಡ್ತಾರೆ. ಆಮೇಲೆ ರುಕ್ಕು ಪ್ಲೇಟ್ ಅಲ್ಲಿರೋ ಮೆಣಸಿನ್ಕಾಯಿ ತಗೊಂಡು ಅಳದಿಗೆ ಶುರು ಮಾಡ್ತಾರೆ. ಮುರಾರಿ ಇದನ್ನ ತಿನ್ಲೇಬೇಕಾ ಅಂತ ರುಕ್ಕು ಹೇಳ್ತಾರೆ. ಬೇರೆ ದಾರಿನೇ ಇಲ್ಲ, ತಿನ್ಲೇಬೇಕು, ಇದ್ರಲ್ಲೂ ಕೂಡ ಕೆಲವೊಂದು ರೂಲ್ಸ್ ಇದೆ ಅಂತ ಮುರಾರಿ ಹೇಳ್ತಿದೆ. ರುಕ್ಕು ಶಾಕ್ ಆಗ್ತಾರೆ. ಏನ್ ಮುರಾರಿ ಅಂತ ರುಕ್ಕು ಕೇಳ್ತಾರೆ. ಈ ಅರ್ಧ ಕೆಜಿ ಮೆಣಸಿನ್ಕಾಯಿನ ಪೂರ್ತಿಯಾಗಿ ತಿನ್ಬೇಕಂತೆ, ಒಂದೇ ಒಂದ್ ಮೆಣಸಿನ್ಕಾಯಿ ಉಳಿದ್ರು ಹೊಸದಾಗಿ ಅರ್ಧ ಕೆಜಿ ಮೆಣಸಿನ್ಕಾಯಿನ ಮೊದ್ಲಿಂದ ತಿನ್ಬೇಕಂತೆ ಅಂತ ಮುರಾರಿ ಹೇಳ್ತಾರೆ. ಶೋ ಮುರಾರಿ ಹಾಗಂತ ಯಾರು ಹೇಳಿದ್ದು ಅಂತ ರುಕ್ಕು ಕೇಳ್ತಾರೆ. ಈಗಷ್ಟೇ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಬಂತು ಅಂತ ಮುರಾರಿ ಹೇಳ್ತಾರೆ. ಯಾರ್ ಮೆಸೇಜ್ ಮಾಡಿದ್ದು ಅಂತ ರುಕ್ಕು ಕೇಳ್ತಾರೆ. ಯಾರ್ ಮಾಡೋದು? ನನ್ನ ದೆವ್ವ ಫ್ರೆಂಡ್. ಅದ್ ಮಾತ್ರ ಅಲ್ಲ, ಲೇಟ್ ಆದ್ರೆ ಇನ್ನು ಇದು ಡಬಲ್ ಆಗುತ್ತಂತೆ, ಅಂದ್ರೆ ಅರ್ಧ ಕೆಜಿ ಮೆಣಸಿನ್ಕಾಯಿ ಬದಲು 1 ಕೆಜಿ ಮೆಣಸಿನ್ಕಾಯಿ ತಿನ್ಬೇಕಾಗುತ್ತಂತೆ ಅಂತ ರುಕ್ಕುಗೆ ಹೇಳ್ತಿರ್ತಾರೆ. ಆಗ ರುಕ್ಕು ಭಯ ಶುರು ಆಗುತ್ತೆ. ಇದನ್ನು ವಾಟ್ಸ್ಆಪ್ ಅಲ್ಲೇ ಮೆಸೇಜ್ ಮಾಡ್ತಾ ಅಂತ ರುಕ್ಕು ಕೇಳ್ತಾರೆ. ಜಾಣೆ ಅರ್ಥ ಆಯ್ತಲ್ವಾ, ಬೇಗ ಬೇಗ ಶುರು ಮಾಡ್ಕೊ ಅಂತ ಮುರಾರಿ ಹೇಳ್ತಾರೆ. ಇಲ್ಲಿ ರುಕ್ಕು ಮೆಣಸಿನ್ಕಾಯಿ ಹಿಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಬೇಗ ಬೇಗ ತಿನ್ನು, ಇದನ್ನೆಲ್ಲ ಮುಗಿಸ್ಬೇಕು ಅಂತ ಮುರಾರಿ ಹೇಳ್ತಿದ್ರೆ ಆ ಕಡೆ ರುಕ್ಕು ಒಂದ್ ಮೆಣಸಿನ್ಕಾಯಿನ ತಿನ್ಬಿಡ್ತಾರೆ. ಹಾಗೆ ರುಕ್ಕು ತಿಂತಿದಂಗೆ ಅಬ್ಬಾ ಎದೆ ಎಲ್ಲ ಉರಿತಾ ಇದೆ ಅಂತ ಹೇಳಿ ರುಕ್ಕು ಕೆಮ್ಮದಿಗೆ ಶುರು ಮಾಡ್ತಾರೆ. ತುಂಬಾ ಖಾರ ಇದೆ ಮುರಾರಿ ಅಂತ ರುಕ್ಕು ಹೇಳ್ತಾರೆ. ಮೆಣಸಿನ್ಕಾಯಿ ಖಾರ ಇದೆ ಏನ್ ಸಿಹಿಯಾಗಿರುತ್ತಾ, ಬೇಗ ಬೇಗ ತಿನ್ನಿ, ಆಮೇಲೆ ಡಬಲ್ ತಿನ್ಬೇಕಾಗುತ್ತೆ 1 ಕೆಜಿ ಅಂತ ಮುರಾರಿ ಹೇಳ್ತಾರೆ. ಬೇಡ ಬೇಡ ಮುರಾರಿ, ನಾನ್ ತಿಂತೀನಿ ಅಂತ ಹೇಳಿ ಇಲ್ಲಿ ರುಕ್ಕು ಒಂದ್ ಕೈಯಲ್ಲಿ ಒಂದ್ ಐದಾರು, ಇನ್ನೊಂದ್ ಕೈಯಲ್ಲಿ ಒಂದ್ ಐದಾರು ಮೆಣಸಿನ್ಕಾಯಿ ಇಟ್ಕೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಮುರಾರಿ ಮಾತ್ರ ರಾಮಾಚಾರಿ ಅನ್ಕೊಂಡು ಕಿಟ್ಟಿಗೆ ರುಕ್ಕು ಚುಚ್ಚಿರನ್ನ ನೆನ್ಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಾರೆ. ಹಾಗೆ ಇಲ್ಲಿ ಮುರಾರಿಕಕ್ಕೆ ಶುರು ಮಾಡ್ತಾರೆ. ಏನಿದು ಮುರಾರಿ, ಮೆಣಸಿನ್ಕಾಯಿ ತಿಂತಿರೋದು ನಾನು, ಆದ್ರೆ ನಿನ್ ಕಣ್ಣಲ್ಲಿ ಕಣ್ಣೀರ್ ಬರ್ತಾ ಇದೆಯಲ್ಲ ಅಂತ ರುಕ್ಕು ಕೇಳ್ತಾರೆ. ಅದು ನಿನ್ ಕಷ್ಟ ನೋಡಿ ನನ್ ಕಣ್ಣೀರ್ ಬರ್ತಾ ಇದೆ ಅದಕ್ಕೆ ಅಂತ ಮುರಾರಿ ಹೇಳ್. ನಿನ್ ದೆವ್ವ ಫ್ರೆಂಡಿಗೆ ಕಾಲ್ ಮಾಡಿ ಹೇಳು, ನನ್ ಕೈಲಿ ತಿನ್ನಕ್ಕಾಗ್ತಿಲ್ಲ, ತುಂಬಾ ಖಾರ ಇದೆ ಮುರಾರಿ ಅಂತ ರುಕ್ಕು ಹೇಳ್ತಾರೆ. ಇದೆಲ್ಲ ಅಂತ್ಯ ಮಾಡಕ್ಕಿಂತ ಮುಂಚೆನೆ ಗೊತ್ತಿರ್ಬೇಕಾಗಿತ್ತು ಅಂತ ಮುರಾರಿ ಹೇಳ್ತಿದ್ರೆ ರುಕ್ಕು ಶಾಕ್ ಅಲ್ಲಿ ನೋಡ್ತಾರೆ. ಹಾಗಂತ ನನ್ ದೆವ್ವ ಫ್ರೆಂಡ್ ಹೇಳುತ್ತೆ ಅಂತ ಮುರಾರಿ ಹೇಳ್ತಾರೆ. ಪ್ಲೀಸ್ ಮುರಾರಿ, ನಂಗೋಸ್ಕರ ಒಂದೇ ಒಂದ್ಸಲಿ ಫೋನ್ ಮಾಡಿ ಹೇಳ್ತೀಯಾ? ಸರಿ ಸರಿ ಅಂತ ಪಾಪ ಅಂತ ಮಾಡ್ತೀನಿ ಅಂತ ಮುರಾರಿ ಕಾಲ್ ಮಾಡ್ತಾರೆ. ಹಲೋ ದೆವ್ವ ಫ್ರೆಂಡ್, ರುಕ್ಕು ಅದಕ್ಕೆ ಮೆಣಸಿನ್ಕಾಯಿ ತಿಂದು ಎದೆ ಉರಿ ಹೊಟ್ಟೆ ಉರಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಯಾವ್ದಾದ್ರು ಟಾಸ್ಕ್ ಇದ್ರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನ್ಗೂ ಕೂಡ ಅವ್ರು ನೋಡಿದ್ರೆ ಪಾಪ ಅನ್ಸ್ತಿದೆ. ಓ ಹೌದಾ, thank you ದೆವ್ವ ಫ್ರೆಂಡ್ ಅಂತ ಇಲ್ಲಿ ಜಿಕೆ ಬೇಜಾರಾಗ್ತಾರೆ. ನಿನ್ ದೆವ್ವ ಫ್ರೆಂಡ್ ಏನ್ ಹೇಳ್ತು ಅಂತ ರುಕ್ಕು ಹೇಳ್ತಿದೆ. ಇದನ್ನ ತಿನ್ನೋದು ಬೇಡವಂತೆ ಅಂತ ಮುರಾರಿ ಹೇಳ್ತಾರೆ. ಆಗ ರುಕ್ಕುಗೆ ಖುಷಿ ಆಗುತ್ತೆ. ಅಬ್ಬಾ ಅಂತ ರುಕ್ಕು ಹೇಳ್ತಾರೆ. ಇದ್ರ ಬದಲು ಬೇರೆ ಟಾಸ್ಕ್ ನ ಕೊಟ್ಟಿದೆ ಅಂತ ಮುರಾರಿ ಹೇಳ್ತಾರೆ. ಅದೇನಂತ ಹೇಳು ಮುರಾರಿ, ಯಾಕೆಂದ್ರೆ ಅದು ಇದಕ್ಕಿಂತ ಬೆಟರ್ ಆಗಿರುತ್ತೆ, ನಾನು ಈಗ್ಲೇ ಮಾಡ್ತೀನಿ ಅಂತ ರುಕ್ಕು ಹೇಳ್ತಾರೆ. ಮುಳ್ಳಿರೋ ಕೋಲ್ ತಂದು ನಿನ್ ಮುಖ ಮೈಗೆಲ್ಲ 150 ಸತಿ ಹೊಡಿಬೇಕಂತೆ ಅಂತ ಮುರಾರಿ ಹೇಳ್ತಿದೆ.
ಇಲ್ಲಿ ರುಕ್ಕು ಶಾಕ್ ಆಗ್ತಾರೆ. ಏನು 150 ಸಲನ, ಅದು ಮುಳ್ಳಿರೋ ಕೋಲಲ್ಲ ಅಂತ ಇಲ್ಲಿ ರುಕ್ಕು ಶಾಕ್ ಆಗ್ತಾರೆ. ಹೌದು, ನಾನು ಈಗ್ಲೇ ಹೋಗಿ ಮುಳ್ಳಿರೋ ಕೋಲ್ ತಂದ್ಬಿಡ್ತೀನಿ ಅಂತ ಮುರಾರಿ ಹೋಗ್ತಿದ್ರೆ ರುಕ್ಕು ತಡೀತಾರೆ. ಬೇಡ ಮುರಾರಿ, ಅದ್ರ ಬದಲು ನಾನು ಇದನ್ನೇ ತಿಂತೀನಿ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಹೌದಾ, ಸರಿ ಆಯ್ತು, ಹಾಗಾದ್ರೆ ಬೇಗ ಬೇಗ ತಿನ್ನು, ಮತ್ತೆ ಟೈಮ್ ಆಗ್ತಾ ಇದೆ. ಇನ್ನ 5 ನಿಮಿಷ ಟೈಮ್ ಇರೋದು, ಇಲ್ಲಾಂದ್ರೆ 1 ಕೆಜಿ ಮೆಣಸಿನ್ಕಾಯಿ ತಿನ್ಬೇಕಾಗುತ್ತಂತೆ ಅಂತ ಮೊಬೈಲ್ ನೋಡ್ಕೊಂಡು ಇಲ್ಲಿ ಮುರಾರಿ ರುಕ್ಕುಗೆ ಎದುರಿಸ್ತಾರೆ. ಹಾಗೆ ಇಲ್ಲಿ ರುಕ್ಕು ಮೆಣಸಿನ್ಕಾಯಿ ತಗೊಂಡು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಆ ಕಡೆ ರಾಮಾಚಾರಿ ಹಾಗೂ ಜೀಕೆ ಆಚೆ ಬಂದಿರ್ತಾರೆ. ಹೆಲೋ ಹೆಲೋ, ನೀವು ರಾಮಾಚಾರಿನ ಕಿಟಿನ ಅಂತ ನಾನ್ ಕೇಳಲ್ಲ, ಆದ್ರೆ ನೀವ್ ಯಾರು ಅಂತ ನಂಗ್ ಗೊತ್ತು ಅಂತ ಜೀಕೆ ಹೇಳ್ತಾರೆ. ಏನ್ ಗೊತ್ತು ಅಂತ ರಾಮಾಚಾರಿ ಹೇಳ್ತಿದ್ರೆ, ನೀವು ರಾಮಾಚಾರಿನೇ ಅಂತ ನಂಗ್ ಗೊತ್ತು, ಆದ್ರೂ ಕೂಡ ನಿಮ್ಮನ್ನ ರಾಮಾಚಾರಿ ಅಂತ ನಾನ್ ಕರೆಯಲ್ಲ ಅಂತ ಜೀಕೆ ಹೇಳ್ತಿದ್ರೆ, ಯಾಕೋ ಅಂತ ರಾಮಾಚಾರಿ ಕೇಳ್ತಾರೆ. ಗೊತ್ತಿದ್ದು ಗೊತ್ತಿತ್ತು ಸುಳ್ಳು ಹೇಳಕ್ಕೆ ನನ್ ಮನ್ಸಾಕ್ಷಿ ಒಪ್ಪಲ್ಲ, ಹಾಗೆ ನಿಮ್ಮನ್ನ ಕಿಟ್ಟಿ ಅಂತಾನು ನಾನ್ ಕರೆಯಲ್ಲ ಅಂತ ಜೀಕೆ ಹೇಳ್ತಾರೆ. ಅದ್ಯಾಕೋ ಅಂತ ಮತ್ತೆ ರಾಮಾಚಾರಿ ಕೇಳ್ತಾರೆ. ಕಿಟ್ಟಿ ಅಂತ ನಾನೇನಾದ್ರೂ ನಿಮ್ಮನ್ ಕರೆದ್ರೆ ಆ ದಡ್ರು ಇದರಲ್ಲ ಅವ್ರ ಲಿಸ್ಟ್ಗೆ ನಾನು ಸೇರ್ಕೊಳ್ಳಲ್ವಾ, ಅದಕ್ಕೆ ನಾನ್ ಕರೆಯಲ್ಲ ಅಂತ ಜೀಕೆ ಹೇಳ್ತಾರೆ. ಹಾಗಾದ್ರೆ ನೀವು ಬುದ್ಧಿವಂತರ ಅಂತ ರಾಮಾಚಾರಿ ಹೇಳ್ತಾರೆ. ಅಫ್ಕೋರ್ಸ್, ಅದಕ್ಕೆ ತಾನೇ ಸತ್ಯನ ಕಂಡಿಡ್ತಿರೋದು, ಅದಕ್ಕೆ ಅಲ್ವಾ ನಾನ್ ಎಲ್ಲಾನು ನೋಡಿದ್ದು. ಅವತ್ತು ನಾಗರಕಟ್ಟೆ ಹತ್ರ ನೀವು ಮತ್ತೆ ಚಾರು ಅಂದ್ರೆ ಗಂಡ ಹೆಂಡತಿ ಪರಸ್ಪರ ಊಟ ಮಾಡಿಸ್ತಾ ಇದ್ದಿದ್ದು ನೋಡ್ದಾಗ್ಲೇ ನಂಗ್ ಗೊತ್ತಾಗಿತ್ತು ನೀವೇ ರಾಮಾಚಾರಿ ಅಂತ. ಆದ್ರೂ ಸತ್ಯನ ತಿಳ್ಕೊಂಡಿಲ್ಲ ಅಂದ್ರೆ ನನ್ ತಲೆ ಸಿಡ್ದೋಗುತ್ತೆ ಅಂತ ಇಲ್ಲಿ ಜೀಕೆ ಅಲ್ಲೇ ಇದ್ದ ಕಿಟಕಿಗೆ ತಲೆನ ಹೊಡ್ಕೊಳಕ್ ಹೋಗ್ತಾರೆ. ಬೇಡಪ್ಪ, ಅವ್ರಿಬ್ರು ಹೊಡ್ತಿರೋ ಫೋರ್ಸಿಗೆ ಮೂಗ್ ಹೊರಟೋಗಿದೆ, ಇನ್ ತಲೆನ ಹೊರಟೋದ್ರೆ ಅಂತ ಹೇಳಿ ಜೀಕೆ ಸುಮ್ನಾಗ್ತಾರೆ. ಅಲ್ಲ ಬಾಸ್, ನೀವು ರಾಮ ಅಂತ ಹೆಸರಿಟ್ಕೊಂಡು ಅಲ್ಲಿರೋ ಬಾಲಂಗೆ ಬೇಜಾರಾಗಲ್ವಾ? ದಯವಿಟ್ಟು ಬಾಸ್ ಸತ್ಯ ಏನು ಅಂತ ನನ್ಗಾದ್ರೂ ಹೇಳ್ಬಿಡಿ ಬಾಸ್, ದಯವಿಟ್ಟು ನಿಮ್ಗೆ ಅಂಗಲಾಚಿ ಬೇಡ್ಕೋತಾ ಇದ್ದೀನಿ, ಇದೇ ನನ್ ಸರಿಗು ಅನ್ಕೊಂಡು ಹೇಳಿ ಬಾಸ್ ಹೇಳಿ ಅಂತ ಜೀಕೆ ಹೇಳ್ತಾರೆ. ಯಾವ ಸತ್ಯ ಅಂತ ರಾಮಾಚಾರಿ ಕೇಳ್ತಾರೆ. ರಾಮಾಚಾರಿ ಅನ್ನೋ ಸತ್ಯನ ನನ್ನೊಬ್ಬಂಗೆ ಹೇಳ್ಬಿಡಿ ಬಾಸ್ ಪ್ಲೀಸ್ ಅಂತ ಜೀಕೆ ಹೇಳ್ತಾರೆ. ಇಲ್ಲಿ ರಾಮಾಚಾರಿ ಸುತ್ತಮುತ್ತ ನೋಡ್ತಾರೆ. ಹಾಗೆ ಇಲ್ಲಿ ಜೀಕೆನ ಹತ್ರ ಕರ್ಕೋತಾರೆ. ಸತ್ಯ ಏನು ಅಂದ್ರೆ ನಾನೇ ರಾಮಾಚಾರಿ, ಕೃಷ್ಣನಣ್ಣ ಹಾಗೆ ಚಾರು ಮೇಡಮ್ ಗಂಡ ಅಂತ ರಾಮಾಚಾರಿ ಹೇಳ್ತಾರೆ. ನೀವೇನ್ ಹೇಳ್ತೀರಾ ಇನ್ನೊಂದ್ಸಲ ಹೇಳಿ ಅಂತ ಜೀಕೆ ಹೇಳ್ತಾರೆ. ನಾನೇ ರಾಮಾಚಾರಿ ಅಂತ ರಾಮಾಚಾರಿ ಹೇಳ್ತಾರೆ. ನಂಗ್ ಮೊದ್ಲೇ ಗೊತ್ತಿತ್ತು ನೀವೇ ರಾಮಾಚಾರಿ ಅಂತ, ಆದ್ರೆ ಆ ದಣ್ಣನ್ ಮಕ್ಳಿಗೆ ಎಷ್ಟ್ ಹೇಳಿದ್ರು ಅರ್ಥನೇ ಆಗ್ತಿಲ್ವಲ್ಲ, ಇಂಥವ್ರಿಗೆಲ್ಲ ಹೀಗೆ ಆಟ ಆಡ್ಸ್ಬೇಕು, ಚೆನ್ನಾಗ್ ಆಟ ಆಡ್ಸಿ, ನನ್ಗಿರೋ ಕಾಮನ್ ಸೆನ್ಸ್ ಇವ್ರಿಗಿಲ್ವಲ್ಲ, ಅವುಗಳು ನನ್ನನ್ನೇ ಹುಚ್ಚ್ ಮಗ ಅಂತಿದ್ದಾರೆ ಅಂತ ಹೇಳಿ ಜೀಕೆ ನಗದಿಗೆ ಶುರು ಮಾಡ್ತಾರೆ. ಜೀಕೆ ಅವಾಂತರ ನೋಡಿ ಇಲ್ಲಿ ರಾಮಾಚಾರಿ ಕೂಡ ನಗ್ತಾ ಇರ್ತಾರೆ. ನಾನು ರಾಮಾಚಾರಿ ಅಂತ ಹೇಳಿ ನನ್ನ ಹತ್ರ ಯಾಕೆ ಹೇಳ್ಕೊತಿದ್ದೀರಾ, ಏನಾದ್ರೂ ನಾನಲ್ಲಿ ಹೋಗೇಳಲ್ಲ ಅಂತ ಹೇಳಿ ನನ್ ಮೇಲೆ ಅಭಿಮಾನ ಏನಾದ್ರು ನಿಮ್ಗಿದ್ಯಾ ಬಾಸ್ ಅಂತ ಇಲ್ಲಿ ಜೀಕೆ ಹೇಳ್ತಾರೆ. ಇಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಮತ್ತಿನ್ನೇನು ಅಂತ ಜೀಕೆ ಕೇಳ್ತಾರೆ. ನೀನ್ ಹೇಳಿದ್ರು ಅವ್ರು ನಿನ್ನ ನಂಬಲ್ಲ ಅನ್ನೋ ನಂಬಿಕೆಯಿಂದ ಅಂತ ಇಲ್ಲಿ ರಾಮಾಚಾರಿ ಹೇಳಿ ಹೋಗ್ತಾರೆ. ಹಾಗೆ ರಾಮಾಚಾರಿ ವಾಪಸ್ ಬರ್ತಾರೆ. ಹಾಗೆ ಮೂಗ್ ಮೇಲೆ ಏನೋ ಇದೆ ಅಂತ ಹೇಳಿ ಮತ್ತೆ ಮೂಗ್ ಮೇಲೆ ರಾಮಾಚಾರಿ ಹೊಡ್ಬಿಟ್ಟು ಹೋಗ್ತಾರೆ. ಅಶೋ ಏನಪ್ಪಾ ಇವರು ಕೊಟ್ಟಿರೋ ಜಾಗಕ್ಕೆ ಮತ್ತೆ ಮತ್ತೆ ಪಂಚ್ ಕೊಡ್ತಾರಲ್ಲ, ಅಂದ್ರೆ ಇವರೆಲ್ಲ ನನ್ನನ್ನ ಜೋಕರ್ ಅಂತ ಅನ್ಕೊಂಡಿದಾರ, ಮೂಗ್ ಮಾತ್ರ ರೆಡ್ ಆಗಿರ್ಬೋದು ಅಷ್ಟೇ ಅಂತ ಜೀಕೆ ಹೇಳ್ತಾರೆ. ಇನ್ನೊಂದ್ ಕಡೆ ವಿವೇಕ್ ನವದೀಪ್ನ ಬೇರೆ ಕಡೆ ಕರ್ಕೊ ಬರ್ತಿರ್ತಾರೆ. ಏನಾಯ್ತು ಬೇಟೆ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ನಾನ್ ಸ್ವಲ್ಪ ಮಾತಾಡ್ಬೇಕು ಅಂತ ವಿವೇಕ್ ಹೇಳ್ತಾರೆ. ಮಾತಾಡ್ತಿದ್ಯಲ್ಲ ಇನ್ನೇನ್ ಮಾತಾಡ್ಬೇಕು ಅಂತ ನವದೀಪ್ ಹೇಳ್ತಿದ್ರೆ, ಡ್ಯಾಡ್ ನಿಮ್ ಜೊತೆ ಅಲ್ಲ, ಚಾರು ಹತ್ರ ನನ್ ಹೋನೆ ವಾಲಿ ಬೇಬಿಸೆ ನಾನು ಮಾತಾಡ್ಬೇಕು ಅಂತ ವಿವೇಕ್ ಹೇಳ್ತಾರೆ. ಏನು ಮಾತಾಡ್ಲೇಬೇಕಾ ಅಂತ ನವದೀಪ್ ಕೇಳ್ತಾರೆ. ಎಸ್ ಡ್ಯಾಡ್ ಪ್ಲೀಸ್ ಅಂತ ವಿವೇಕ್ ಹೇಳ್ತಾರೆ. ಓಕೆ ನಾನು ಅರೇಂಜ್ ಮಾಡ್ತೀನಿ, ಆದ್ರೆ ನೀನು ನಿನ್ ಲಿಮಿಟ್ ಅಲ್ಲಿ ಇರ್ಬೇಕು ಅಂತ ನವದೀಪ್ ಹೇಳ್ತಾರೆ. ಓಕೆ ನನ್ ಲಿಮಿಟ್ ನ ಕ್ರಾಸ್ ಮಾಡಲ್ಲ ಅಂತ ವಿವೇಕ್ ಹೇಳ್ತಾರೆ. ನೋಡು ವಿವೇಕ್, ನಾನು ನಿಂದು ತಪ್ಪು ಅಂತ ಹೇಳ್ತಾ ಇಲ್ಲ, ಅವಳು ಶಾದಿ ಆಗಿರೋ ಹುಡುಗಿ, ಜೊತೆಗೆ ಅವಳ ಹೊಟ್ಟೆಲಿ ಮಗು ಬೇರೆ ಇದೆ, ಅವಳ ಹತ್ರ ಮಾತಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನೀನ್ ಮಾತಾಡೋ ಒಂದೊಂದ್ ಮಾತು ಕೂಡ ಹೇಗಿರ್ಬೇಕು ಅಂದ್ರೆ ಅವಳು ಅವಳ ಪುರಾಣ ಲೈಫ್ ನ ಮರ್ತ್ಬಿಟ್ಟು ನಿನ್ ಬಗ್ಗೆನೇ ಯೋಚನೆ ಮಾಡ್ಬೇಕು, ಆ ತರ ಇಂಪ್ರೆಸ್ ಆಗೋ ತರ ನೀನು ಮಾತಾಡ್ಬೇಕು ಅಂತ ವಿವೇಕ್ ಹೇಳ್ತಾರೆ.
ಅದೆಲ್ಲ ನಾನ್ ಮ್ಯಾನೇಜ್ ಮಾಡ್ತೀನಿ ಡ್ಯಾಡಿ, ಮೊದ್ಲು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ, ಮಿಕ್ಕಿದೆಲ್ಲ ನಾನ್ ನೋಡ್ಕೋತೀನಿ ಅಂತ ವಿವೇಕ್ ಹೇಳ್ತಾರೆ. Okay okay I will arrange ಅಂತ ಈ ಕಡೆ ನವದೀಪ್ ಬರ್ತಾ ಇರ್ತಾರೆ ಆಚೆ. ಇನ್ನು ಯಾರು ಆಚೆ ಕೂತಿರ್ತಾರೆ, ಜೊತೆಗೆ ಜಿಕೆ ಇರ್ತಾರೆ. ಚಾರು ಜಿಕೆಗೆ ಲಿಕ್ ಕೊಡ್ತಿದ್ರೆ ಅಯ್ಯಪ್ಪ ಇನ್ನೊಂದ್ ಪಂಚ್ ಅಂತೂ ಬೇಡ ಕಣಪ್ಪ ಅಂತ ಜಿಕೆ ಸುಮ್ನಾಗ್ತಾರೆ. ಮೇಡಮ್ ತಗೊಳ್ಳಿ ಕಾಫಿ ಅಂತ ಇಲ್ಲಿ ರಾಮಾಚಾರಿ ಕೊಡ್ತಾರೆ. Thanks Rama ಅಂತ ಇಲ್ಲಿ ಚಾರು ಹೇಳಕ್ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಜಿಕೆ ಬಂತು ಬಂತು ಅಂತ ಜಿಕೆ ಹೇಳ್ತಾರೆ. Thanks Kitty ಅಂತ ಇಲ್ಲಿ ಚಾರು ಹೇಳ್ತಾರೆ. ಅದೇ ಸಮಯಕ್ಕೆ ಮಾನ್ಯತಾ ಬರ್ತಾರೆ. ಸಕ್ಕರೆ ಬಿಸಿ ಎಲ್ಲ ಸರಿಯಾಗಿದ್ಯಾ ನೋಡ್ಕೊಳ್ಳಿ ಮೇಡಮ್ ಅಂತ ರಾಮಾಚಾರಿ ಕೈ ಕಟ್ಕೊಂಡು ಚಾರುನ ಕೇಳ್ತಿರ್ತಾರೆ. ಕಿಟ್ಟಿ ನನ್ ಬೇಬಿನ ನೋಡ್ಕೊಳ್ಳೋದಕ್ಕೆ ನಿನ್ನನ್ನು ಅಪಾಯಿಂಟ್ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡ್ದೆ, ಟು ಸೆಡ್ ಎಲ್ಲ ನೀನೇ ಮಾಡ್ತೀಯ, ತುಂಬಾ thanks Kitty ಅಂತ ಮಾನ್ಯತಾ ಹೇಳ್ತಾರೆ. ಅದಕ್ಕೆಲ್ಲ thanks ಯಾಕೆ ಮೇಡಮ್, ನೀವು ಸಂಬಳ ಕೊಡ್ತಾ ಇದ್ದೀರಾ, ನಾನು ಕೆಲಸ ಮಾಡ್ತಿದ್ದೀನಿ ಅಷ್ಟೇ ಅಂತ ರಾಮಾಚಾರಿ ಹೇಳ್ತೀರೆ. ಅಯ್ಯೋ ದೇವ್ರೆ ಏನ್ ಗತಿ ಇವ್ರದು ಅಂತ ಇಲ್ಲಿ ಜಿಕೆ ಮನ್ಸಲ್ಲೇ ಅನ್ಕೋತಾರೆ. ಅದೇ ಸಮಯಕ್ಕೆ ನವದೀಪ್ ಕೂಡ ಬರ್ತಾರೆ, ಹಾಗೆ ಜೊತೆ ವಿವೇಕ್ ಕೂಡ ಬರ್ತಾರೆ. ಮಾನ್ಯತಾಜಿ ನಿನ್ನೆ ನನ್ ಬೇಟ ಮತ್ತೆ ನಿಮ್ ಭೇಟಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿತ್ತು, ಅದನ್ನೆಲ್ಲ ಇವತ್ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿವೇಕ್ ಹೇಳ್ತಾ ಇದ್ದಾನೆ ಅಂತ ನವದೀಪ್ ಹೇಳ್ತೀರಾ. ಹೌದಾ ಅಂತ ಮಾನ್ಯತಾ ವಿವೇಕ್ ನ ಕೇಳ್ತಾರೆ. ಹೌದು ಆಂಟಿ, ನನ್ಗೆ ಚಾರು ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು ಅಂತ ವಿವೇಕ್ ಹೇಳ್ತಾರೆ. ಅಶೋಕ್ ನಿನ್ನೆ ಗೊತ್ತಿಲ್ಲದೆ ಆತರ ಆಗೋಯ್ತು, ಯಾವ್ದೇ ಕಾರಣಕ್ಕೂ ಇವತ್ತು ಆತರ ಆಗಲ್ಲ, ನಾನು ಹೇಳೋದು ಸರಿ ಅಲ್ವಾ ಬೇಬಿ ಅಂತ ಮಾನ್ಯತಾ ಹೇಳ್ತೀರಾ. ಹಾ ಮಾಮ್ ಅಂತ ಚಾರು ಹೇಳ್ತಾರೆ. ಅದೇ ಅಂದ್ರು ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಂತೆ, ಹೋಗಿ ಮಾತಾಡ್ಬಿಟ್ಪಾ ಅಂತ ಮಾನ್ಯತಾ ಚಾರುಗೆ ಹೇಳ್ತಾರೆ. ಚಾರು ವಿವೇಕ್ ಕೈ ಮುಟ್ಟಿದ್ದು ಹಾಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದ ನೆನಪಿಸ್ಕೊಂಡು ಕೋಪ ಮಾಡ್ಕೊತಿರ್ತಾರೆ. ಮಾಮ್ ಸ್ವಲ್ಪ ಕಾಫಿ ಕೊಟ್ಬಿಟ್ಟು ಹೋಗ್ಲಾ ಅಂತ ಇಲ್ಲಿ ಚಾರು ಹೇಳ್ತಾರೆ. ಟೇಕ್ your own time, ಎಷ್ಟೊತ್ ಬೇಕಾದ್ರೂ ನಿಮ್ಗೋಸ್ಕರ ವೇಟ್ ಮಾಡ್ತೀನಿ ಅಂತ ವಿವೇಕ್ ಹೇಳ್ತಾರೆ. ಸೂಪರ್ ಸರ್ ಸೂಪರ್ ನೀವು ಅಂತ ರಾಮಾಚಾರಿ ಹೇಳ್ತಾರೆ. ನನ್ ಚಾರು ಡಾರ್ಲಿಂಗ್ ಕಾಫಿ ಮುಗಿಸೋಷ್ಟೊತ್ತಿಗೆ ನಾನು ಕೂಡ ಒಂದ್ ಗ್ಲಾಸ್ ನ ಕುಡ್ದ್ಬಿಡ್ತೀನಿ ಅಂತ ವಿವೇಕ್ ಹೇಳ್ತಾರೆ. ಇನ್ನೊಂದ ಅಂತ ಮಾನ್ಯತಾ ಹೇಳ್ತೀರ. ಹೌದು ಆಂಟಿ, ಇನ್ನೊಂದ್ ಗ್ಲಾಸ್ ಒಳಗಡೆ ಹೋದ್ರೆ ನನ್ ಚಾರು ಬೇಬಿನ ಹಗ್ ಮಾಡ್ಕೊಂಡು ಮಾತಾಡೋದಕ್ಕೆ ಧೈರ್ಯ ಬರುತ್ತೆ ಅಂತ ವಿವೇಕ್ ಹೇಳ್ತೀರ. ಇಲ್ಲಿ ಚಾರುಗಂತೂ ತುಂಬಾ ಕೋಪ ಬರುತ್ತೆ. ಹಾಗೆ ಕೋಪದಲ್ಲಿ ರಾಮಾಚಾರಿನೇ ನೋಡ್ತಿರ್ತಾರೆ ಚಾರು. ಹಾಗೆ ಇಲ್ಲಿ ರಾಮಾಚಾರಿ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಸನ್ನೆ ಮಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿ ಜಿಕೆಗಂತೂ ತಲೆಗೆಟ್ಟೋಗುತ್ತೆ. ಅಯ್ಯಯ್ಯೋ ಅಂತ ಜಿಕೆ ಹೇಳ್ತಾರೆ. ಏನಾಯ್ತು ಜಿಕೆ ಅಂತ ಮಾನ್ಯತಾ ಕೇಳ್ತಾರೆ. ಅದು ಅಂತ ಹೇಳಕ್ ಬರ್ತಾರೆ ಜಿಕೆ. ಅಷ್ಟೊತ್ತಿಗೆ ರಾಮಾಚಾರಿ ಜಿಕೆಗೆ ಲುಕ್ ಕೊಡ್ತಾರೆ. ಏನೂ ಇಲ್ಲ ಏನಿಲ್ಲ, ಮೂಗು ನೋವಾಯ್ತು ಅಷ್ಟೇ ಅಂತ ಜಿಕೆ ಹೇಳ್ತಾರೆ. ಆ ಕಡೆ ರುಕ್ಕು ಅಂತೂ ತುಂಬಾ ಕಷ್ಟ ಪಡ್ತಿರ್ತಾರೆ. ಉಗಿಯೋಕ್ ಹೋಗ್ತಾರೆ. ಅಶೋತ್ಗೆ ಉಗಿಬೇಡಿ ಉಗಿಬೇಡಿ, ಉಗಿದ್ರೆ ಮತ್ತೆ ಮೊದಲಿಂದ ಶುರು ಮಾಡ್ಬೇಕಾಗತ್ತೆ ಅಂತ ಮುರಾರಿ ಹೇಳ್ತೀರಾ. ಬೇಡ ಬೇಡ ನಾನ್ ತಿಂತೀನಿ ಅಂತ ರುಕ್ಕು ಹೇಳ್ತಾರೆ. ಚೆನ್ನಾಗಿ ಅಗ್ದು ಅಗ್ದು ತಿನ್ಬೇಕು, ತಿನ್ನಿ ತಿನ್ನಿ ಅಂತ ಮುರಾರಿ ಹೇಳ್ತಾರೆ. ತುಂಬಾ ಖಾರ ಇದೆ ಮುರಾರಿ, ಆಗ್ತಿಲ್ಲ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ರುಕ್ಕು ಅದನ್ನ ಉಗಿಯೋದಕ್ಕೆ ಶುರು ಮಾಡ್ತಾರೆ. ನಾನ್ ಕೃಷ್ಣನ ಎದೆನೆ ನೀನು ಚುಚ್ಬಿಟ್ಟಲ್ಲ, ನಿಂಗೇನೇ ಮಾಡಿದ್ರು ಪಾಪ ಕಮ್ಮಿ ಆಗಲ್ಲ ನಿಂದು, ಅನ್ಭವ್ಸು ಅನ್ಭವ್ಸು ಅಂತ ಇಲ್ಲಿ ಮುರಾರಿ ಮನ್ಸಲ್ಲಿ ಅನ್ಕೋತಾರೆ. ಜೊತೆ ನನ್ ಕೈಲಾಗ್ತಿಲ್ಲ, ತುಂಬಾ ಕಷ್ಟ ಆಗ್ತಿದೆ ಮುರಾರಿ, ಇದು ತುಂಬಾ ಖಾರ ಇದೆ ಮುರಾರಿ ಅಂತ ರುಕ್ಕು ಹೇಳ್ತಾರೆ. ಇಷ್ಟಕ್ಕೆ ಈ ತರ ಹೇಳ್ಬಿಟ್ರೆ ಹೇಗತ್ಗೆ ಆ ದೆವ್ವ ಫ್ರೆಂಡು ಇನ್ನು ಏನೇನ್ ಟಾಸ್ಕ್ ಕೊಡುತ್ತೋ ಏನೋ ಅಂತ ಮುರಾರಿ ಹೇಳ್ತಾರೆ. ಅಶೋ ದೇವ್ರೆ, ಇನ್ನು ಈಗ್ಲೇ ಖಾರದಲ್ಲಿ ಇಷ್ಟೊಂದು ಸಾಯ್ತಾ ಇದ್ದೀನಿ, ಅಬ್ಬಾ ನನ್ ಕೈಲಾಗಲ್ಲ ಅಂತ ರುಕ್ಕು ಹೇಳ್ತಾರೆ. ದೆವ್ವ ತಲೆಯಲ್ಲಿ ಏನಿದೆಯೋ ಯಾರು ಗೊತ್ತು, ಫೋನ್ ಬರ್ಲಿ ನೋಡೋಣ, ನೀವು ಮೊದ್ಲು ತಿನ್ನಿ ಅಂತ ಮುರಾರಿ ಹೇಳ್ತಾರೆ. ಹಾಗೆ ಇಲ್ಲಿ ರುಕ್ಕು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಹಾಗೆ ಇಲ್ಲಿ ಚಾರು ಅಡ್ಗೆ ಮನೆಗೆ ಬರ್ತಾರೆ. ಹಾಗೆ ರಾಮಾಚಾರಿನೂ ಅಲ್ಲಿಗೆ ಬರ್ತಾರೆ. ರಾಮಾಚಾರಿ ನಂಗೆ ತುಂಬಾ ಭಯ ಆಗ್ತಿದೆ ಅಂತ ಚಾರು ಹೇಳ್ತಾರೆ. ಆ ಸಮಯದಲ್ಲಿ ಭಯ ಪಟ್ಕೊಂಡ್ರೆ ಆಗುತ್ತಾ? ನನ್ಗೊತ್ತು ನೀವ್ ಎಂತ ಸಂದರ್ಭ ಬಂದ್ರು ಆ ಸಂದರ್ಭನ ನೋಡಿ ಸರಿಯಾಗಿ ಕೆಲಸ ಮಾಡ್ತೀರಿ ಅಂತ ರಾಮಾಚಾರಿ ಹೇಳ್ತಾರೆ. ಅದೆಲ್ಲ ಸರಿ ರಾಮಾಚಾರಿ, ನನ್ಗೆ ಆ ವಿವೇಕ್ ಮುಖ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಅಂತದಲ್ಲಿ ನಾನೊಬ್ಳೆ ಹೋಗಿ ಅವನ್ ಜೊತೆ ಮಾತಾಡ್ಬೇಕು ಅಂದ್ರೆ ನೇರವಾಗಿದ್ರೆ ಅವ್ನಿಗೆ ಸರಿಯಾಗಿ ಹೊಡೆದ್ ಬಿಡ್ತಿದೆ. ಏನ್ ಮಾಡೋದು, ಈಗ ನಾಟಕ ಆಡ್ತಿದೀವಲ್ಲ, ನಾಟಕ ನೋಡ್ಬೇಕು, ಹಾಗೆ ಅನುಮಾನನು ಬರ್ಬಾರ್ದು. ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ ರಾಮಾಚಾರಿ. ನಾಟಕ ಆಡೋದ್ ಬೇಡ ಅಂತ ಒಂದೇ ಒಂದ್ ಮಾತ್ನ ಹೇಳು ರಾಮಾಚಾರಿ. ಆ ವಿವೇಕ್ ಮೂತಿಗೆ ಸರಿಯಾಗಿ ಗುದ್ದಿ ಅವ್ನ್ ಮೂಗುನ ಕೈಗೆ ಕೊಟ್ಬಿಟ್ಟು ಬರ್ತೀ ಚಾರು ಹೇಳ್ತಾರೆ. ಅಯ್ಯೋರಿ, ನಂಗ್ ಗೊತ್ತು ರೀ, ನೀವು ಈ ತರನೇ ಮಾಡ್ಬಿಡ್ತೀರಾ ಅಂತ, ನಂಗದೇ ಭಯ ಆಗ್ತಿರೋದು. ನೋಡ್ರಿ, ಒಂದೊಂದ್ಸತಿ ನಾವು ಸತ್ಯದ ಬಾಗಿಲು ತೆಗಿಬೇಕು ಅಂದ್ರೆ ಸುಳ್ಳುನ್ಕಿನ ಬಳಸ್ಬೇಕಾಗುತ್ತೆ. ಯಾಕೆಂದ್ರೆ ಇವಾಗ ಮಾಡ್ತಿರೋದು ನಾವು ಅದನ್ನೇ. ನೋಡ್ರಿ, ಶತ್ರುಗಳು ಬೇರೆ ಯಾರಾದ್ರೂ ಆಗಿದ್ರೆ ನೇರವಾಗಿ ನುಗ್ಗಿ ಹೊಡೆದ್ ಬಿಡ್ಬೋದಾಗಿತ್ತು. ಅದೇ ಶತ್ರುಗಳ ಸ್ಥಾನದಲ್ಲಿ ನಮ್ಮವರೇ ನಿಂತ್ಕೊಂಡಾಗ ನೇರವಾಗಂತೂ ಹೊಡೆದಾಡೋದಿಕ್ಕೆ ಆಗೋದಿಲ್ಲ. ಇಷ್ಟಾದ್ರೂ ನಿಮ್ಗೆ ಅರ್ಥ ಆಗುತ್ತಲ್ವಾ? ನಿಮ್ಗೆ ಏನಕ್ಕೆ ಟೆನ್ಷನ್? ಅವ್ನ್ ಬೆರಳಲ್ಲ, ಅವ್ನ್ ನೆರಳು ಕೂಡ ನಿಮ್ ಹತ್ರ ಬೀಳ್ತಾ ಇರೋ ತರ ನಾನ್ ನೋಡ್ಕೋತೀನಿ ಅಂತ ಹೇಳ್ದೆ ಅಲ್ವಾ? ರಾಮಾಚಾರಿ ಇರ್ಬೇಕಾದ್ರೆ ಚಿಂತೆ ಯಾಕ್ ಮಾಡ್ತೀರಾ, ಏನೋ ಎದ್ರುಕೋಬೇಡಿ ಹೋಗಿ ಅಂತ ರಾಮಾಚಾರಿ ಚಾರುಗೆ ಹೇಳ್ತಾರೆ. ಅಲ್ಲ ರಾಮಾಚಾರಿ ಅಂತ ಹೇಳ್ತಾರೆ. ಟೆನ್ಷನ್ ಮಾಡ್ಕೋಬೇಡಿ, ನೀವ್ ಹೋಗಿ. ಸೀತೆ ಮೇಲ್ ಕಣ್ಣಾಕಿರೋ ರಾವಣನ್ ಕತೆ ಏನಾಯ್ತು ಅಂತ ನಿಮ್ಗೂ ಗೊತ್ತಲ್ವಾ? ನಾನಿದೀನಿ ನಿಮ್ ಜೊತೆ, ತಲೆ ಕೆಡ್ಸ್ಕೋಬೇಡಿ ಹೋಗಿ ಅಂತ ಹೇಳಿ ಇಲ್ಲಿ ಚಾರುಗೆ ರಾಮಾಚಾರಿ ಹೇಳ್ತಿರ್ತಾರೆ. ಕಿಟಿ, ನಾನ್ ಹೇಳಿದೆಲ್ಲ ನಿಂಗೆ ಅರ್ಥ ಆಯ್ತಲ್ವಾ ಅಂತ ಚಾರು ಹೇಳ್ತಿರ್ತಾರೆ. ಹಾ ಅಂತ ಹೇಳಿ ರಾಮಾಚಾರಿ ಚಾರು ಹಿಂದೆ ಹೋಗ್ತಾರೆ. ಇದು ಇಂದಿನ ಸಂಚಿಕೆ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.